ನಮಸ್ತೆ, curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ನಿನಗಾಗಿ ಪೂರ್ತಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಪ್ರಾರಂಭದಲ್ಲಿ ದೇವಿ ದೇವಸ್ಥಾನದಲ್ಲಿ ನೃತ್ಯ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ರಚನಾ ಕಾಂಪೌಂಡ್ ಹಾರಿ ಕೆಳಗೆ ಇಳಿದು ಬರ್ತಾಳೆ. ಇನ್ನು ದೇವಿ ಡ್ಯಾನ್ಸ್ ಮಾಡ್ತಿರೋದನ್ನ ನೋಡ್ ನೋಡ್ತಾಳೆ. ಅವಳ ಮುಖ ನೋಡಲ್ಲ, ಅವಳ ಅವಳು ಡ್ಯಾನ್ಸ್ ಮಾಡ್ತಿರೋದ ಹಿಂದೆಗಡೆಯಿಂದ ನೋಡ್ಕೊಂಡು ಬರ್ತಾಳೆ. ಆದ್ರೆ ಅವಳೇನು ದೇವಿ ಹತ್ರ ಹೋಗ್ಬೇಕನ್ನೋಷ್ಟರಲ್ಲಿ ಯಾರು ನೀನು ಯಾರು ನೀನು ಅಂತ ಕೇಳ್ತಾ ಇರ್ತಾಳೆ. ಇನ್ನು ಅವಳ ಹತ್ರ ಹೋಗ್ಬೇಕು ಅನ್ನೋ ಅಷ್ಟರಲ್ಲಿ ಅವಳಿಗೆ ಫೋನ್ ಬರುತ್ತೆ. ಅದನ್ನ ನೋಡಿ ದೇವಿ ಗೊತ್ತಾಗುತ್ತೆ ಹಿಂದೆಲ್ಲಿ ಯಾರೋ ನಿಂತಿದ್ದಾರೆ ಅಂತ ಹೇಳಿ. ಆಗ ಅವಳ ಕೈಯಲ್ಲಿದ್ದ ಬೆಂಕಿಯ ಉಂಡೆಯನ್ನು ತೆಗೆದು ಅವಳ ಕಾಲ್ ಹತ್ರ ಹಾಕಿ ಅಲ್ಲಿಂದ ಓಡ್ತಾಳೆ. ಅವಳನ್ನು ದೂಡಿ ಓಡ್ತಾಳೆ. ಇನ್ನು ರಚನಾ ಅವಳ ಹಿಂದೆನೆ ಯಾರು ನೀನು, ನಿಲ್ಲು ನಿಲ್ಲು, ಯಾರು ನೀನು ಅಂತ ಹೇಳ್ಕೊಂಡು ಓಡ್ಕೊಂಡು ಹೋಗ್ತಾಳೆ. ಆದ್ರೆ ಅವಳು ಸಿಗಲ್ಲ. ಇನ್ನು ರಚನಾ ಅಲ್ಲೇ ಇದ್ದ ಕಲ್ಲನ್ನು ತೆಗೆದು ಅವಳ ಬೆನ್ನಿಗೆ ಹೊಡಿತಾಳೆ. ಅವಳು ಕೆಳಗೆ ಬೀಳ್ತಾಳೆ. ಕೆಳಗೆ ಬಿದ್ದ ಕೂಡಲೇ ರಚನಾ ಹೇಳ್ತಾಳೆ, ನೀನು ಎಲ್ಲೇ ತಪ್ಪಿಸ್ಕೊಂಡು ಹೋಗ್ತಿ, ಇವತ್ತು ನೀನು ನಾನು ನಿನ್ನನ್ನು ಹುಡುಕೇ ಹುಡುಕ್ತೇನೆ, ಇವತ್ತು ನಾನು ನೀನು ಯಾರಂತ ಹೇಳಿ ತಿಳ್ಕೊಂಡೇ ತಿಳ್ಕೊಳ್ತೇನೆ ಅಂತ ಹೇಳಿ ಅವಳು ಹಿಂದೆ ಹೋಗ್ತಾಳೆ. ಇನ್ನೇನು ಅವಳನ್ನು ಹಿಡಿಯೋ ಅಷ್ಟರಲ್ಲಿ ದೇವಿಯ ಬಾಡಿಗಾರ್ಡ್ ಬಂದು ದೊಣ್ಣೆಯಲ್ಲಿ ಅವಳ ತಲೆಗೆ ಹೊಡೆದು ಅವಳ ಮೂರ್ಛೆ ತಪ್ಪಿಸ್ತಾರೆ. ಇನ್ನು ಈ ಕಡೆ ಕೃಷ್ಣ ಕುತ್ಕೊಂಡಿರ್ತಾಳೆ. ಆಗ ಗೊಂಬೆ ಬರುತ್ತೆ. ಗೊಂಬೆ ಕೈಯಲ್ಲಿ ಚಾಕು ಇರುತ್ತೆ. ಕೃಷ್ಣಗೆ ಕೃಷ್ಣಗೆ ತುಂಬಾನೇ ಹೆದರಿಕೆ ಆಗುತ್ತೆ. ಹೋಗು ನೀನು, ಹೋಗು ನೀನು ಅಂತ ಹೇಳ್ತಾಳೆ ಕೃಷ್ಣ. ಆದ್ರೆ ಆ ಗೊಂಬೆ ಹೋಗ್ತಾನೆ ಇರಲ್ಲ. ಆ ಗೊಂಬೆ ಕೃಷ್ಣನೇ ಫಾಲೋ ಮಾಡ್ಕೊಂಡು ಬರುತ್ತೆ. ಕೃಷ್ಣ ಎಲ್ಲಿ ಹೋದ್ರೂ ಆ ಗೊಂಬೆ ಕೃಷ್ಣನೇ ಫಾಲೋ ಮಾಡ್ಕೊಂಡು ಬರುತ್ತೆ. ಕೃಷ್ಣ ಪದ್ಮಜ ರೂಮ್ ಹತ್ರ ಓಡಿ ಹೋಗ್ತಾ ಇರ್ತಾಳೆ. ಆಗ ಗೊಂಬೆ ಅವಳ ಹಿಂದೆ ಬರುತ್ತೆ. ಆಗ ಕೃಷ್ಣ ಅಜ್ಜಿ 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 ಅಂತ ಕಿರಿಚ್ತಾಳೆ. ಆಗ ಪದ್ಮಜಂಗೆ ಎಚ್ಚರಿಕೆ ಆಗುತ್ತೆ. ಏನಾಯ್ತು ಏನಾಯ್ತು ಅಂತ ಕೇಳ್ತಾರೆ. ಆಗ ಕೃಷ್ಣ ಹೇಳ್ತಾಳೆ, ಅಜ್ಜಿ ಇಲ್ಲಿ ಗೊಂಬೆ ಬರ್ತಿದೆ ಅಜ್ಜಿ, ಗೊಂಬೆ ನನ್ನ ಸಾಯಿಸೋಕ್ ಬರ್ತಿದೆ, ಕೈಯಲ್ಲಿ ಚಾಕು ಇದೆ ಅಜ್ಜಿ, ನೀವು ಡೋರ್ ಓಪನ್ ಮಾಡಿ, ಡೋರ್ ಓಪನ್ ಮಾಡಿ ಅಜ್ಜಿ ಅಂತ ಹೇಳ್ತಾಳೆ. ಆಗ ಪದ್ಮಜ ಹೇಳ್ತಾಳೆ, ಏನು ಗೊಂಬೆ ಕೈಯಲ್ಲಿ ಚಾಕು ಇದೆಯಾ ಕೃಷ್ಣ, ನೀನ್ ಹೆದರ್ಬೇಡ ಹೆದರ್ಬೇಡ, ನೋಡು ನಿನ್ ಧೈರ್ಯ ತಂದ್ಕೋ, ಹೆದರ್ಬೇಡ, ಆ ಗೊಂಬೆ ನಿನ್ ಕೈಲಿ ಏನು ಮಾಡೋಕ್ಕಾಗಲ್ಲ, ಆ ಗೊಂಬೆ ನಿಂಗೆ ಏನ್ ಮಾಡೋಕ್ಕೂ ಆಗಲ್ಲ, ನೀನೇನು ಹೆದರ್ಬೇಡ, ನಿನ್ ಹತ್ರ ಏನಿದೆ ಅಂತ ಹೇಳು ಅಂತ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾಳೆ, ಅಜ್ಜಿ ನನ್ನ ಹತ್ರ ಫ್ಲವರ್ ವಾಸ್ ಇದೆ ಅಜ್ಜಿ ಅಂತ ಹೇಳ್ತಾಳೆ. ನೋಡು ನೀನ್ ಧೈರ್ಯ ತಂದ್ಕೋ, ನೀನ್ ಹೆದ್ರಿದೆ ಅದು ನಿನ್ನನ್ನು ಇನ್ನೂ ಹೆದರಿಸುತ್ತೆ, ಆ ಫ್ಲವರ್ ವಾಸನ್ನು ಕೈಯಲ್ಲಿ ಹಿಡ್ಕೋ, ಹಿಡ್ದು ಆ ಗೊಂಬೆ ತಲೆ ಮೇಲೆ ಹೊಡಿ ಅಂತ ಹೇಳ್ತಾಳೆ. ಆಗ ಕೃಷ್ಣ ಧೈರ್ಯ ಮಾಡಿ ಆ ಫ್ಲವರ್ ವಾಸನ್ನು ಕೈಯಲ್ಲಿ ಹಿಡಿದು ಗೊಂಬೆ ತಲೆಗೆ ಹೊಡಿತಾಳೆ. ಸರ್ರಿ ಹೊಡಿತಾಳೆ, ಗೊಂಬೆ ಕೆಳಗೆ ಬೀಳುತ್ತೆ. ಆಗ ಕೃಷ್ಣ ಹೇಳ್ತಾಳೆ, ಅಜ್ಜಿ ಗೊಂಬೆ ತಲೆಗೆ ಹೊಡೆದೆ, ಗೊಂಬೆ ಕೆಳಗೆ ಬಿತ್ತು ಅಜ್ಜಿ ಅಂತ ಹೇಳ್ತಾಳೆ. ಆಗ ಪದ್ಮಜ ಹೇಳ್ತಾಳೆ, ಆ ಗೊಂಬೆ ತಲೆ ಜಜ್ಜಿ ಜಜ್ಜಿ ಬಿಡು ಅಂತ ಹೇಳ್ತಾಳೆ. ಇನ್ನೇನು ಆ ಗೊಂಬೆ ನೋಡುವಷ್ಟರಲ್ಲಿ ಆ ಗೊಂಬೆ ಮಾಯ ಆಗಿರುತ್ತೆ. ಆಗ ಕೃಷ್ಣ ಹೇಳ್ತಾಳೆ, ಗೊಂಬೆ ಎಲ್ಲೋಯ್ತು ಗೊಂಬೆ ಎಲ್ಲೋಯ್ತು ಅಂತ ಹೇಳ್ಕೊಂಡು ಹುಡ್ಕೊಂಡು ಹೋಗ್ತಾಳೆ. ಆಗ ಪದ್ಮಜ ಹೇಳ್ತಾಳೆ, ಏನಾಯ್ತು ಏನಾಯ್ತು ಕೃಷ್ಣ ಅಂತ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾಳೆ, ಗೊಂಬೆನ ಯಾರು ತಕೊಂಡ್ ಹೋದ್ರ ಅಜ್ಜಿ, ಇಲ್ಲಿ ಗೊಂಬೆ ಇಲ್ಲ ಅಂತ ಹೇಳ್ತಾಳೆ. ಆಗ ಪದ್ಮಜ ಹೇಳ್ತಾಳೆ, ನೋಡು ಕೃಷ್ಣ, ಇನ್ನೊಂದ್ಸಲ ಗೊಂಬೆ ಬಂದ್ರೆ ನೀನ್ ಹೆದರ್ಬೇಡ, ಅದನ್ನ ಸುಮ್ಮನೆ ಬಿಡ್ಬೇಡ, ಇವತ್ತೇನ್ ಮಾಡಿದ್ಯೋ ಅದೇ ಮಾಡು ಅಂತ ಹೇಳಿ ಅಜ್ಜಿ ಕೃಷ್ಣಗೆ ಧೈರ್ಯ ಕೊಡ್ತಾಳೆ.
ಇನ್ನು ಕೃಷ್ಣ ಅಂದ್ಕೊಳ್ತಾಳೆ, ಹೌದು ಇನ್ನು ಗೊಂಬೆ ಬಂದರೆ ನಾನು ಅದನ್ನು ಬಿಡಲ್ಲ, ಅದಕ್ಕೊಂದು ಗತಿ ಕಾಣಿಸ್ತೇನೆ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ರಚನೆಗೆ ಮೂರ್ಛೆ ತಪ್ಪಿಸಿರ್ತಾರೆ. ಆಗ ದೇವಿ ಬರ್ತಾಳೆ. ಅವಳು ರಚನಾ ಮೂರ್ಛೆ ತಪ್ಪಿ ಕೆಳಗೆ ಬಿದ್ದಿರ್ತಾಳೆ. ದೇವಿ ಹೇಳ್ತಾಳೆ, ಓ ನೀನ್ ಇಲ್ಲಿ ತನಕ ಬಂದ್ಬಿಟ್ಯಾ, ನನ್ನ ಜಾಲನ ಹಿಡಿಲಿಕ್ಕೆ ಇಷ್ಟೆಲ್ಲ ಸಾಹಸ ಮಾಡಿದ್ಯಾ ನೀನು, ಮಾಡು ಪರವಾಗಿಲ್ಲ, ಆ ಮಾಧುರಿನೂ ಹೀಗೇ ಮಾಡಿದ್ಲು, ನಿಂಗೂ ಅವಳಿಗೂ ವ್ಯತ್ಯಾಸ ಏನು ಗೊತ್ತಾ, ಅವಳು ನನ್ನ ಮುಖ ನೋಡ್ಬಿಟ್ಲು, ಅದಕ್ಕೆ ಅವಳನ್ನ ಸಾಯಿಸ್ಬಿಟ್ಟೆ, ನೀನೇನೋ ಬಚಾವಾದಿ, ಏನೋ ಪುಣ್ಯ ಮಾಡಿದ್ದಿ, ನನ್ನ ಮುಖ ನೋಡಲಿಲ್ಲ, ಇಲ್ದಿದ್ರೆ ನಿನ್ನನ್ನು ಸಾಯಿಸ್ಬಿಡ್ತಾ ಇದ್ದೆ, ಇದು ಒಂದು ಚಾನ್ಸ್ ಕೊಡ್ತೇನೆ, ನಿನ್ನಷ್ಟಕ್ಕೆ ನೀನು ಇದ್ದು ಬಿಡು, ಇನ್ನು ನನ್ನ ತಂಟೆಗೆ ಬಂದರೆ ನಾನು ನಿನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಬಾಡಿಗಾರ್ಡಿಗೆ ಹೇಳ್ತಾಳೆ. ನೋಡು, ಇವಳನ್ನ ಈ ಮರಕ್ಕೆ ಕಟ್ಟಿ ಹಾಕು, ಬೆಳಿಗ್ಗೆ ತನಕ ಆ ಕೃಷ್ಣ ಜೀವ ಇವಳು ಎಲ್ಲಿ ಹೋದ್ಲು ಅಂತ ಹೇಳ್ಕೊಂಡು ಹುಡುಕ್ತಾ ಇರಬೇಕು, ಅಷ್ಟು ನರಳಾಟ ಆಡಬೇಕು ಅವರು ಅಂತ ಹೇಳ್ತಾಳೆ. ಇನ್ನು ರಚನೆಗೆ ಮೂರ್ಛೆ ತಪ್ಪಿರ್ತದೆ. ರಚನಾನ ಒಂದು ಮರಕ್ಕೆ ಕಟ್ಟಿ ಹಾಕ್ತಾರೆ. ಇನ್ನು ಅಲ್ಲಿಗೆ ಜೀವ ಬರ್ತಾನೆ. ಜೀವ ಬಂದು, ಅಲ್ಲ ರಚನಾ ಅವರ ಫೋನ್ ಇಲ್ಲೇ ರಿಂಗ್ ಆಗ್ತಿದೆ, ಆದರೆ ಎಲ್ಲಿ ಗೊತ್ತಾಗ್ತಿಲ್ಲ ಅಲ್ವಾ, ದೇವಸ್ಥಾನದಲ್ಲಿ ಯಾರೂ ಇಲ್ಲ, ಎಲ್ಲಿ ಹೋದ್ರು ಇವರು, ಇವರು ಇದೇ ದೇವಸ್ಥಾನಕ್ಕೆ ಬಂದ್ರಾ ಅಂತ ಹೇಳ್ತಾ ಇರ್ತಾಳೆ. ಇನ್ನು ರಚನೆಗೆ ಮರಕ್ಕೆ ಕಟ್ಟಿ ಹಾಕಿರ್ತಾರೆ. ರಚನೆಗೆ ಎಚ್ಚರಿಕೆ ಆಗ್ತದೆ. ಇನ್ನು ಜೀವ ರಚ್ಚು ರಚ್ಚು ಅಂತ ಹೇಳಿ ಕಿರ್ಚ್ತಾ ಇರ್ತಾನೆ. ಅದು ರಚನಾ ಕೇಳಿಸುತ್ತೆ. ರಚನಾ ಹೇಳ್ತಾಳೆ, ಜೀವ ಜೀವ ನಾನು ಇಲ್ಲಿದ್ದೇನೆ ಜೀವ, ದೇವಸ್ಥಾನದ ಒಳಗೆ ಮರ ಕಟ್ಟಿ ಹಾಕಿದ್ದಾರೆ, ಜೀವ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ಹೇಳಿ ಕಿರ್ಚ್ತಾ ಇರ್ತಾಳೆ. ಆಗ ರ ಜೀವನಿಗೆ ಅದು ಕೇಳಿಸುತ್ತೆ. ರಚ್ಚು ಎಲ್ಲಿದ್ಯಾ ಎಲ್ಲಿದ್ಯಾ ಅಂತ ಹೇಳ್ತಾ ಇರ್ತಾನೆ. ಆಗ ರಚನಾ ಹೇಳ್ತಾಳೆ, ನಾನು ಇಲ್ಲಿದ್ದೇನೆ ಜೀವ, ಮರದ ಹತ್ರ ಇದ್ದೇನೆ ನೋಡಿ ಅಂತ ಹೇಳ್ತಾನೆ. ಆವಾಗ ರ ಜೀವ ರಚನಾ ನೋಡ್ತಾನೆ. ಇನ್ನೇನು ರಚನಾ ಹತ್ರ ಹೋಗ್ಬೇಕನ್ನೋಷ್ಟರಲ್ಲಿ ಅವನ ಬಾಡಿ ಗಾರ್ಡ್ಸ್ ದೊಣ್ಣೆಯಿಂದ ಹೊಡಿಲಿಕ್ಕೆ ಬರ್ತಾರೆ. ಆಗ ರಚನಾ ಜೀವ ಅಂತ ಕಿರಿಚ್ತಾಳೆ. ಆಗ ಜೀವ ಆ ಬಾಡಿ ಗಾರ್ಡ್ಸಿಗೆಲ್ಲ ಸರಿ ಹೊಡೆದು ಅವರಿಬ್ಬರನ್ನ ಅಲ್ಲಿಂದ ಓಡಿಸ್ತಾನೆ. ಇನ್ನು ಜೀವ ರಚನಾನ ಕಾಪಾಡ್ತಾನೆ. ಕಾಪಾಡಿ ಹೇಳ್ತಾನೆ, ಯಾಕೆ ರಚು ನೀವು ಇಷ್ಟು ರಿಸ್ಕ್ ತಗೊಳ್ಳಿಕ್ಕೆ ಹೋದ್ರಿ, ಆ ಹೆಂಗಸಿಗೋಸ್ಕರ ಇಷ್ಟೆಲ್ಲ ಮಾಡಿದ್ರಾ ಅಂತ ಹೇಳ್ತಾನೆ.
ಅದಕ್ಕೆ ರಚನಾ ಹೇಳ್ತಾಳೆ, ಹೌದು, ಆದರೆ ಅವಳನ್ನು ಇನ್ನೇನು ನೋಡಬೇಕು ಅನ್ನೋ ಅಷ್ಟರಲ್ಲಿ ಅವಳ ಬಾಡಿ ಗಾರ್ಡ್ಸ್ ಬಂದು ನನಗೆ ಹೊಡೆದು ಬಿಟ್ಟರು ಅಂತ ಹೇಳ್ತಾಳೆ. ಆವಾಗ ಜೀವ ಹೇಳ್ತಾನೆ, ಆಯಿತು, ಇನ್ನವ್ರು ಸಿಗೋದು ಕಷ್ಟನೇ, ಆದರೂ ನೋಡೋಣ, ಅವಳು ತುಂಬ ಜಾಗರೂಕತೆಯಲ್ಲಿ ಇರ್ತಾಳೆ, ಆದರೂ ನಾವು ಟ್ರೈ ಮಾಡೋಣ, ಅವಳು ಯಾರಂತ ನಾವು ಕಂಡು ಹಿಡ್ದೇ ಹಿಡಿಯೋಣ ಅಂತ ಹೇಳ್ತಾಳೆ. ಇನ್ನು ಅವ್ರ ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಮನೆಯವರೆಲ್ಲರೂ ಕೇಳ್ತಾರೆ, ಏನಾಯಿತು ರಚನಾ ಯಾಕೆ ಈ ರೀತಿ ಇದ್ದಾಳೆ ಅಂತ ಕೇಳ್ತಾರೆ. ಆಗ ಜೀವ ಹೇಳ್ತಾನೆ, ಅದೇನಿಲ್ಲ, ಸ್ವಲ್ಪ ಎಡವಿ ಬಿದ್ದರು, ತಲೆಗೆ ಸ್ವಲ್ಪ ಪೆಟ್ಟಾಗಿದೆ ಅಂತ ಹೇಳ್ತಾರೆ. ಇನ್ನು ಅವರನ್ನೆಲ್ಲ ಉಪಚರಿಸ್ತಾರೆ. ಇನ್ನು ಜೀವ ಮತ್ತು ರಚನಾ ರೂಮಿಗೆ ಬರ್ತಾರೆ. ಆಗ ಕೃಷ್ಣ ಹೇಳ್ತಾಳೆ, ಅಮ್ಮ ಇವತ್ತು ಏನಾಯಿತು ಗೊತ್ತಾ, ಬೇಬಿ ಇವತ್ತು ಏನಾಯಿತು ಗೊತ್ತಾ, ಇವತ್ತು ಆ ಗೊಂಬೆ ಮತ್ತೆ ಬಂದಿತ್ತು, ಅಷ್ಟೇ ಅಲ್ಲ ಚಾಕು ಹಿಡ್ಕೊಂಡು ನನ್ನ ಹತ್ರನೇ ಬರ್ತಾ ಇತ್ತು, ಆಗ ನನ್ನನ್ನು ಒಬ್ಬರು ಕಾಪಾಡಿದ್ರು, ಅವ್ರು ಯಾರಂತ ಗೊತ್ತಾ ಅಂತ ಕೇಳ್ತಾಳೆ. ಆಗ ಜೀವ ಹೇಳ್ತಾನೆ, ಯಾರಾಗಿರ್ಬೋದು, ಬಾಲಮಾಮನ ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲ ಅಂತ ಹೇಳ್ತಾಳೆ. ಹಾಗಾದರೆ ಕನಕಾಂಬರಿ ಅತ್ತೆ ಅಥವಾ ಭಾಮಿನಿ ಅತ್ತೆಯ ಅಂತ ಕೇಳ್ತಾರೆ. ಅಲ್ಲ ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ಇನ್ಯಾರು ಅಂತ ಕೇಳ್ತಾರೆ. ಪದ್ಮಜ ಅಜ್ಜಿ ಅಂತ ಹೇಳ್ತಾಳೆ. ಆಗ ಇಬ್ಬರಿಗೂ ಶಾಕ್ ಆಗುತ್ತೆ, ಏನು ಪದ್ಮಜ ಅಜ್ಜಿಯ, ಅವರು ನನ್ನ ಕಾಪಾಡಿದ್ರಾ ಅಂತ ಹೇಳ್ತಾಳೆ. ಅದಕ್ಕೆ ಹೌದು ಅಂತ ಹೇಳ್ತಾಳೆ. ಎಲ್ಲ ವಿಚಾರನೂ ಹೇಳ್ತಾಳೆ. ಅದು ಗೊಂಬೆ ಬಂದಿತ್ತು, ಆನಂತರ ಫ್ಲವರ್ ವಾಸಲ್ಲಿ ಆ ಗೊಂಬೆ ತಲೆಗೆ ಹೊಡೆದಿತ್ತು, ಅದೆಲ್ಲ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ನೋಡು ಕೃಷ್ಣ, ಇನ್ನು ಗೊಂಬೆ ಬಂದರೆ ನೀನು ಹೆದರಬಾರ್ದು, ನೀನು ಹೆದರಿದಷ್ಟು ಹೆದರಿಸೋರು ಇದ್ದೇ ಇರ್ತಾರೆ, ಇನ್ನು ಗೊಂಬೆ ಬಂದರೆ ನೀನು ಧೈರ್ಯವಾಗಿ ಎದುರಿಸ್ಬೇಕು ಅಂತ ಹೇಳ್ತಾಳೆ. ಇನ್ನು ಜೀವ ಒಬ್ಬನೇ ಯೋಚನೆ ಮಾಡ್ತಾ ಇರ್ತಾನೆ, ಅಲ್ಲ ಕೃಷ್ಣನಿಗೆ ಅಮ್ಮ ಧೈರ್ಯ ತುಂಬಿದ್ರಂದರೆ ಅವರ ಮಾನಸಿಕ ಸ್ಥಿತಿ ಸರಿ ಇದೆ ಅಂತ ಅರ್ಥ. ಆದರೆ ಮೆಡಿಸನ್ ತಗೊಳ್ತಿದ್ದಾರೆ ಇಷ್ಟು ವರ್ಷದಿಂದ, ಆದರೂ ಯಾಕೆ ಈ ರೀತಿ ಆಗ್ತಿದೆ? ಅಂದರೆ ಆ ಮೆಡಿಸನ್ ಏನಾದರೂ ಪ್ರಾಬ್ಲಮ್ ಇದೆಯಾ? ಅದನ್ನು ಹೇಗೆ ತಿಳ್ಕೊಳ್ಳೋದು? ಹಾಂ ಕರೆಕ್ಟ್, ದೇವಿ ಹತ್ರ ಕೇಳಬೇಕು. ದೇವಿ ಹತ್ರ ಕೇಳಿದರೆ ದೇವಿ ಎಲ್ಲನೂ ಹೇಳ್ತಾಳೆ ಅಂತ ಯೋಚನೆ ಮಾಡಿ ದೇವಿ ರೂಮಿಗೆ ಹೋಗ್ತಾಳೆ. ಅಲ್ಲಿ ಕನಕಾಂಬರಿ ದೇವಿಯ ಎಲ್ಲ ಸೀರೆ ಎಲ್ಲ ತೆಗೆದಿಡ್ತಾ ಇರ್ತಾಳೆ. ಆವಾಗ ಕನಕಾಂಬರಿ ಕೇಳ್ತಾಳೆ, ಏನು ಜೀವ ಇಲ್ಲಿಗೆ ಬಂದ್ಯಲ್ಲ, ಏನಾಯಿತು ಅಂತ ಕೇಳ್ತಾಳೆ. ಆಗ ಜೀವ ಹೇಳ್ತಾನೆ, ಏನೂ ಇಲ್ಲ ಚಿಕ್ಕಮ್ಮ, ದೇವಿ ಹತ್ರ ಮಾತಾಡಬೇಕಿತ್ತು ಅಂತ ಹೇಳ್ತಾಳೆ. ಆಗ ಕನಕಾಂಬರಿಗೆ ಹೆದರಿಕೆ ಆಗುತ್ತೆ, ದೇವಿ ಹತ್ರನ ಅವಳು ಅವಳೆಲ್ಲ ಹೊರಗೋಗಿದ್ದಾಳೆ, ಬರ್ತೆ ಅಂತ ಹೇಳಿದ್ಲು ಅಂತ ಹೇಳ್ತಾಳೆ. ಆಗ ಜೀವ ಹೇಳ್ತಾನೆ, ಏನು ಇಷ್ಟೊತ್ತಿಗೆ? ಚಿಕ್ಕಮ್ಮ ನೋಡಿ ಇಷ್ಟೊತ್ತಿಗೆಲ್ಲ ಹೊರಗಡೆ ಕಳಿಸ್ಬೇಡಿ, ನೋಡಿ ದೇವಿ ಬಂದ ಕೂಡಲೇ ನನ್ನನ್ನು ಮೀಟ್ ಆಗಲಿಕ್ಕೆ ಹೇಳಿ, ನಂಗೆ ಅವಳ ಜೊತೆ ಮಾತಾಡಬೇಕು ಅಂತ ಹೇಳ್ತಾಳೆ. ಆಗ ಕನಕಾಂಬರಿ ಹೇಳ್ತಾಳೆ, ಹಾಂ ಆಯಿತು ಅಂತ ಹೇಳ್ತಾಳೆ. ಅವಳಿಗೆ ತುಂಬಾ ಹೆದರಿಕೆ ಆಗ್ತಾ ಇರ್ತದೆ. ಇನ್ನು ಜೀವ ಅಲ್ಲಿಂದ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನಮ್ಮ ಕ್ಯೂರಿಯಸ್ kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.